ಆಯ್ಕೆ ಮಾಡಿ. ಡೈಲಿ ಬೆಳಗ್ಗೆ ಹೋಗಿ ಬಂದ್ರೆ ಆಗೋತಲ್ವ?
Chikkaballapura ನಗರಸಭೆಯಲ್ಲಿ ಅಧಿಕಾರಿಗಳು ಮತ್ತು ಕೆಲ ಸದಸ್ಯರು ಆಡಿದ್ದೇ ಆಟ ಎಂಬಂತಾಗಿದೆ ಎಂಬ ಆರೋಪಗಳು ಇತ್ತೀಚಿನ ದಿನಗಳಲ್ಲಿ ತೀವ್ರವಾಗಿ ಕೇಳಿಬರುತ್ತಿವೆ. ಅಲ್ಲದೆ ಇಡೀ ರಾಜ್ಯಾದ್ಯಂತ ಎ ಮತ್ತು ಬಿ ಖಾತೆಗಳು ಅತ್ಯುತ್ತಮವಾಗಿ ನಡೆಯುತ್ತಿದ್ದರೂ Chikkaballapura ನಗರಸಭೆಯಲ್ಲಿ ಮಾತ್ರ ಈವರೆಗೆ ಸಿದ್ಧವಾಗಿರುವ ಖಾತೆಗಳನ್ನು ನಾಗರಿಕರಿಗೆ ಹಂಚುವಲ್ಲಿಯೂ ನಗರಸಭೆ ಸಂಪೂರ್ಣ ವಿಫಲವಾಗಿದೆ. ಅಲ್ಲದೆ ಸ್ಥಾಯಿ ಸಮಿತಿ ನೇಮಕ ವಿಚಾರದಲ್ಲಿಯೂ ತೀವ್ರ ವಿವಾದ ಏರ್ಪಟ್ಟಿದೆ. ಈ ಎಲ್ಲ ಆರೋಪಗಳ ಹಿನ್ನೆಲೆಯಲ್ಲಿ Chikkaballapura ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕರಾದ ಮಂಜುನಾಥ್ ಅವರು ಇಂದು ನಗರಸಭೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ
ಅಪ್ಲೋಡ್ ಮಾಡಿಸ್ತಾ ಇದ್ದೀವಿ.
ನೀವು ಹೋಗ್ಬೇಕಲ್ಲ, ಬಿಲ್ ಕಲೆಕ್ಟರ್ ಏನು ಕೆಲಸ ಇರುತ್ತೆ? ಬೆಳಗ್ಗೆ 8 ಗಂಟೆಗೆ ಹೋಗ್ಬೇಕಲ್ಲ, ಯಾವನೂ ಹೋಗಿಲ್ಲಲ್ಲ ಇಲ್ಲಿ. ಒಬ್ಬ ಬಿಲ್ ಕಲೆಕ್ಟರ್ 8 ಗಂಟೆಗೆ ಹೋಗ್ತಾ ಇಲ್ಲ ಅಂದ್ರೆ ಏನರ್ಥ? ಆಯ್ತಪ್ಪ, EC mandate ನಾನು ತಂದು ಕೊಡ್ತೀನಿ, ಯಾಕೆ ತಂದು ಕೊಡಲ್ಲ?
ಅವಾಗೆಲ್ಲ ವ್ಯೂ ಕಾಪಿ ಹಾಕ್ಬಿಟ್ಟಿದ್ದೀವಿ ಸರ್ ಎಲ್ಲ.
ನಗರಸಭೆಯಲ್ಲಿ ಇತ್ತೀಚೆಗೆ ಸ್ಥಾಯಿ ಸಮಿತಿ ಆಯ್ಕೆ ಮಾಡಲಾಗಿದೆ. ಆದರೆ ಸ್ಥಾಯಿ ಸಮಿತಿ ಸದಸ್ಯರ ನೇಮಕ ವಿಚಾರದಲ್ಲಿ ಅಧ್ಯಕ್ಷರು ಒಂದು ಪಟ್ಟಿ ಸಿದ್ಧಪಡಿಸಿದ್ದರೆ ನಗರಸಭೆಯ ಹಿರಿಯ ಸದಸ್ಯರು ಮತ್ತೊಂದು ಪಟ್ಟಿ ಸಿದ್ಧಪಡಿಸಿದ್ದರು. ಎರಡೂ ಪಟ್ಟಿಗಳು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡದೆ ಸಿದ್ಧಪಡಿಸಿದ್ದೆ ಎಂಬುದು ಸದಸ್ಯ ಮಠಮಪ್ಪ ಅವರ ಆರೋಪವಾಗಿತ್ತು. ಕೊನೆಗೆ ಅಧ್ಯಕ್ಷರು ಸಿದ್ಧಪಡಿಸಿದ್ದ ಪಟ್ಟಿಯನ್ನು ಕಸದ ಬುಟ್ಟಿಗೆ ಹಾಕಿ ಹಿರಿಯ ಸದಸ್ಯರು ನೀಡಿದ್ದ ಪಟ್ಟಿಯನ್ನೇ ಅಂತಿಮಗೊಳಿಸಲಾಗಿತ್ತು. ಜೊತೆಗೆ ನಗರಸಭೆ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರ ನೇಮಕವನ್ನು ಮಾಡಲಾಗಿತ್ತು. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಅವರು ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕ ಮಂಜುನಾಥ್ ಅವರನ್ನು ಭೇಟಿಯಾಗಿ ಇತ್ತೀಚೆಗೆ ಚರ್ಚೆ ನಡೆಸಿದರು. ಜೊತೆಗೆ ನಗರಸಭಾ ಸದಸ್ಯ ಮಠಮಪ್ಪ ಅವರು ದೂರು ಸಲ್ಲಿಸಿದ್ದರು. ಈ ಹಿನ್ನೆಲೆಯಲ್ಲಿ ಇಂದು ಸಂಜೆ ಯೋಜನಾ ನಿರ್ದೇಶಕರಾದ ಮಂಜುನಾಥ್ ಅವರು ನಗರಸಭೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ವೇಳೆ ಕೆಲ ಲೋಪಗಳು ಕಂಡುಬಂದ ಹಿನ್ನೆಲೆಯಲ್ಲಿ ಸಂಬಂಧಿಸಿದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು ಎಂದು ಮೂಲಗಳು ತಿಳಿಸಿವೆ.
ಯಾವುದೇ ಕಾರಣಕ್ಕೂ ಕೂಡ ಈಗ ನನಗೆ ಹೇಳ್ತಾರೆ, ಸರ್ ಅಜೆಂಡಾ ಬುಕ್ಕು ಅಧ್ಯಕ್ಷರ ಹತ್ರ ಇದೆ ಅಂತ ಹೇಳ್ತಾರೆ. ಮತ್ತೆ ಅಜೆಂಡಾನೇ ಬರ್ದಿಲ್ಲ ಇನ್ನೂ ಅಂತ ಹೇಳ್ತಾರೆ. ಸ್ಟಾಫ್ ಇದ್ಕೊಂಡು ಸರ್ ಇನ್ನೂ ಅಜೆಂಡಾನೇ ಬರ್ದಿಲ್ಲ ಅಂತಾರೆ. ಅಲ್ಲಿಗೆ ಅಜೆಂಡಾನೇ ಬರೀದಿರಾ, ಬುಕ್ಕೇ ಬರೀದಿರಾ, ಮತ್ತೆ ಯಾವ ರೀತಿ ಇವರು ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ?
ಈ ರೀತಿ ಲೋಪದೋಷಗಳು ಎಲ್ಲೋ ಒಂದು ಕಡೆ ಸಾಂವಿಧಾನಿಕ ಹುದ್ದೆಯನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಮಾನ್ಯ ಪೌರಾಯುಕ್ತರು ನಿಜವಾಗ್ಲೂ ಕೂಡ ಇದು ಎಲ್ಲೋ ಒಂದು ಕಡೆ ಇದು ಅವ್ರು ಯಾಕೆ ಈ ರೀತಿ ಯಾರ್ದೋ ಒತ್ತಡಗಳಿಗೇನಾದರೂ ಮಣಿದು ಈ ರೀತಿ ಮಾತಾಡ್ತಾ ಇದ್ದಾರಾ, ಇಲ್ಲ ಮಾಡ್ತಾ ಇದ್ದಾರಾ, ಈ ರೀತಿ ಸುಳ್ಳು ಹೇಳಿಕೆಗಳು ನಮ್ಗೆ ಕೊಡ್ತಾ ಇದ್ದಾರಾ ಅಂತಕ್ಕಂಥದ್ದನ್ನು ತುಂಬ ಸ್ಪಷ್ಟವಾಗಿ ನೋಡಬೇಕಾಗ್ತದೆ. ನಾನು ಮಧ್ಯಾಹ್ನವರೆಗೂ ಕೂಡ ಕಾದೆ. ಆ್ಯಕ್ಚುಲಿ ಅವರು ಸರ್ ಗುರುವಾರ ಕೊಡ್ತೀವಿ ಅಂದರು ಡಾಕ್ಯುಮೆಂಟು, ಮತ್ತು ಬುಧವಾರ ಅವತ್ತೇ ಸ್ಥಾಯಿ ಸಮಿತಿದು ಆಯ್ಕೆ ಮಾಡಿದ ದಿನನೇ ನಿಮ್ಮ ಮಾಧ್ಯಮಗಳಿಗೂ ಹೇಳಿದ್ರು, ಬೇಕಾದ್ರೆ ಅವ್ರು ಡಾಕ್ಯುಮೆಂಟ್ ಕೊಡ್ತೀವಿ ಅಂತೇಳಿ. ಬುಧವಾರ ಹೇಳಿ ಬುಧವಾರನೂ ಕೊಡಲಿಲ್ಲ. ಗುರುವಾರ ಕೊಡಿ ಸರ್, ಗುರುವಾರ ಬೆಳಗ್ಗೆ 12 ಗಂಟೆ ಒಳಗಡೆ ಕೊಡ್ತೀನಿ ಅಂತ ಹೇಳಿದ್ರು. ಗುರುವಾರ ಬೆಳಗ್ಗೆ 12 ಗಂಟೆಗೂ ಕೂಡ ಕೊಡಲಿಲ್ಲ. ಆಮೇಲೆ ಹೋಗ್ಲಿ, ನಿನ್ನೆ ಸ್ವತಂತ್ರ ದಿನಾಚರಣೆ ಇತ್ತು, ಇವತ್ತು ಬಂದು ಬೆಳಗ್ಗೆಯಿಂದನೂ ಕೂಡ ನಾನು ಇದ್ದೀನಿ, ಈ ಕಡೆ ಆಫೀಸ್ ಕಡೆನೇ ಅವರು ಬಂದಿಲ್ಲ. ಹಾಗಾಗಿ ನಾನು ನೋಡಷ್ಟು ನೋಡಿ ಇವರು ಕೊಡಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಯೋಜನಾ ನಿರ್ದೇಶಕರು ಚಿಕ್ಕಬಳ್ಳಾಪುರ ಏನು ಇದು ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ನಗರಾಭಿವೃದ್ಧಿ ಕೋಶ ಚಿಕ್ಕಬಳ್ಳಾಪುರ ಜಿಲ್ಲೆ ಅವರಿಗೆ ನಾನು PDO ಅವರಿಗೆ ಹೋಗಿ ಒಂದು ಲೆಟರ್ನ ಕೊಟ್ಟೆ. ಈ ಥರ ಇದು ಮಾಡ್ತಾ ಇದ್ದಾರೆ ಸರ್. ಆಮೇಲೆ ಇವರು ಜಿಲ್ಲಾಧಿಕಾರಿಗಳು ಮೊನ್ನೆ ಜಿಲ್ಲಾಧಿಕಾರಿಗಳ ಬಳಿನೂ ಹೋದೆ ಆಫೀಸ್ಗೆ, ಅವರು ಇರಲಿಲ್ಲ ಸಾಹೇಬರು, ಮಧ್ಯಾಹ್ನವರೆಗೂ ಇದ್ರಂತೆ. ಹಾಗಾಗಿ ನಾನು ಸೀರಿಯಸ್ ಒಂದು ಅರ್ಜಿಯನ್ನು ಮತ್ತು ತಕರಾರನ್ನು ಮಾನ್ಯ PDO ಅವ್ರಿಗೆ ನಾನು ಕೊಟ್ಟಿದ್ದೀನಿ. ಅದು ಏನಂದರೆ, ಒಂದು ದಾಖಲೆಗಳು ಕೊಡ್ದಿರಾ ಇವರು ಒಂದು ಎಲ್ಲೋ ಒಂದು ಕಡೆ ಲೋಪದೋಷ ಎಸಗ್ತಾ ಇರೋದು. ಮತ್ತು ಎರಡನೇದು, ಇವತ್ತು ಇಲ್ಲಿ ನೋಡ್ಬೋದು ತಾವು ಬಂದು ಒಂದು 15-20 ನಿಮಿಷ ಇದ್ದುಬಿಟ್ರೆ ಇಲ್ಲಿ ಖಾತಾಗಳು ಯಾರಿಗೂ ಕೂಡ ಇಶ್ಯೂ ಮಾಡ್ತಾ ಇಲ್ಲ.
News bureau, CTV news, Chikkaballapur.